ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಕೈಗಳಿಗೆ ಏನಾದರೂ ಲಕ್ವ ಹೊಡೆದಿದ್ರೆ, ಸ್ಟ್ರೋಕ್ ಆಗಿದ್ರೆ ಅದ್ರ ನಿವಾರಣೆಗೆ ಬೇಗ ರಿಕವರಿ ಆಗೋದಕ್ಕೆ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು, ಮಸಾಜ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಯಾರಿಗಾದ್ರೂ ಈ ವಿಡಿಯೋ ಅನುಕೂಲ ಆಗುತ್ತೆ ಅನ್ನೋದಿದ್ರೆ ಅಂಥವರಿಗೆ ವಿಡಿಯೋವನ್ನ ಶೇರ್ ಮಾಡಿ. ಮೊದಲನೇದಾಗಿ ಆರಾಮಾಗಿ ಕೂತ್ಕೊಳ್ಳಿ. ಯಾಕೆ ಅಂದ್ರೆ ಕೈಯಲ್ಲಿ ಸ್ಟ್ರೋಕ್ ಏನಾದರೂ ಆಗಿದ್ರೆ ಒಂದ್ ಕೈ ಒಂದ್ ಸೈಡ್ ಆಗಿರುತ್ತೆ ಸಾಮಾನ್ಯವಾಗಿ. ಆಗ ನೀವು ಇನ್ನೊಂದ್ ಸೈಡ್ ಕೈಯಿಂದ ಮಸಾಜ್ ಮಾಡ್ಕೊಳ್ಬಹುದು. ಅಥವಾ ಆಗಲ್ಲ ಅಂದ್ರೆ ಬೇರೆಯವ್ರದ್ದು ಹೆಲ್ಪನ್ನು ತಗೊಂಡು ನೀವು ಈ ಎಕ್ಸಸೈಸು ಮತ್ತೆ ಮಸಾಜನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡಬಹುದು. ಮೊದಲನೇದಾಗಿ ಆರಾಮಾಗಿ ಕೂತ್ಕೊಂಡು ನಿಮ್ಮ ಕೈಯಿಂದ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ನಂತರ ಒಂದು ಸ್ಕೇಲ್ ಅಥವಾ ಏನಾದರೂ ಟ್ಯಾಪ್ ಮಾಡೋದಕ್ಕೆ ಆಗುವಂಥದ್ದು ಏನಾದರೂ ತಗೊಂಡು ನೋಡಿ, ಇಲ್ಲೆಲ್ಲ ಟ್ಯಾಪ್ ಮಾಡ್ಬೇಕು. ಹೀಗೆ ತುಂಬ ಹಿಂದೆವರೆಗೂ ನಮ್ಮ ಕೈ ಹೋಗಲ್ಲ ಅಲ್ಲ, ಅದಕ್ಕೆ ಈ ರೀತಿ ನಾನೊಂದು ಸ್ಕೇಲನ್ನು ತಗೊಂಡಿದ್ದೀನಿ. ಜಸ್ಟ್ ಹೀಗೆ ಟ್ಯಾಪ್ ಮಾಡ್ಕೊಳ್ಳಿ. 130 ಕೌಂಟ್ಸ್ ಅಷ್ಟು ನೀವು ಟ್ಯಾಪ್ ಮಾಡಬೇಕು. ನಂತರ ಈ ರೀತಿ ಕೈ ಪೂರ್ತಿ ನೀವು ಟ್ಯಾಪ್ ಮಾಡಬೇಕು. ಸಾಧ್ಯವಾದರೆ ಈ ರೀತಿ ಮೇಲಿಟ್ಕೊಂಡು ಹೀಗೆ ಟ್ಯಾಪ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಮಟ್ಟಿಗೆ ನಿಮಗೆ ಈ ರೀತಿ ಎಕ್ಸಸೈಸ್ ಅಥವಾ ಮಸಾಜನ್ನು ಮಾಡೋದಕ್ಕೆ ಆಗುತ್ತೋ ಅಷ್ಟು ನೀವು ಪ್ರಯತ್ನ ಪಟ್ಟು ಮಾಡಬೇಕು. ಒಬ್ಬೊಬ್ರಿಗೆ ತೀರಾ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರುತ್ತೆ. ಸೊ ನಿಮಗೆ ಹೇಗೆ ಅನುಕೂಲ ಆಗುತ್ತೋ, ಎಷ್ಟು ಮಟ್ಟಿಗೆ ನೀವು ಪ್ರಯತ್ನವನ್ನ ಪಡ್ಬೋದೋ ಅಷ್ಟು ನೀವು ಪ್ರಯತ್ನ ಪಟ್ಟು ಈ ಎಕ್ಸಸೈಸನ್ನು ನೀವು ಮಾಡಬೇಕಾಗತ್ತೆ. ಈಗ ನಮಗೇನು ಆಗಿಲ್ಲ, ನಾವು ಮಾಡಿ ತೋರಿಸೋದು ಬೇರೆ ಥರ ಇರುತ್ತೆ. ಬಟ್ ಈ ಕೈ ಫುಲ್ಲು ಸ್ವಾಧೀನನೇ ಇಲ್ಲ, ಏನೋ ಮೂಮೆಂಟ್ಸೇ ಮಾಡೋದಕ್ಕಾಗೋದಿಲ್ಲ ಅನ್ನೋರು ಆ ಪ್ರಯತ್ನವನ್ನ ಪಟ್ಟು ಮಾಡೋದು ಬಹಳ ಕಷ್ಟ ಇರುತ್ತೆ. ಬಟ್ ಆದರೂ ಕೂಡ ನೀವು ದಿನೇ ದಿನೇ ಸ್ವಲ್ಪ ಸ್ವಲ್ಪ ಪ್ರಯತ್ನವನ್ನು ಪಟ್ಟು ನೀವು ಟ್ರೈ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬೇಗ ರಿಕವರಿ ಆಗ್ಬೋದು. ನಂತರ ನಿಮ್ಮ ಕೈಯನ್ನ ಈ ರೀತಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಳ್ಳಿ, ಹೀಗೆ ಹೀಗೆ ಇಟ್ಕೊಂಡು ನೋಡಿ, ಹೀಗೆ ಇಟ್ಕೊಂಡು ಹೀಗೆ ಹೀಗೆ ಮೂವ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಮೂಮೆಂಟನ್ನು ಮಾಡಬೇಕು. ತೀರಾ ಇಷ್ಟೆಲ್ಲ ಆಗಲ್ಲ ಅಂದರೂ ಕೂಡ ಜಸ್ಟ್ ಹೀಗೆ ಇಷ್ಟಾದರೂ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ, ಯಾರಿಗೆ ಎಷ್ಟು ಸಾಧ್ಯ ಆಗುತ್ತೋ, ಒಬ್ಬೊಬ್ರು ಸಮಸ್ಯೆ ಒಂದೊಂದು ರೀತಿ ಇರುತ್ತೆ. ಸೊ ಹಾಗಾಗಿ ನಾನು ತೋರಿಸ್ತೀನಿ, ಬಟ್ ನಿಮಗೆ ಎಷ್ಟು ಪ್ರಯತ್ನ ಪಟ್ಟು ನೀವು ಮಾಡೋದಕ್ಕಾಗುತ್ತೋ ಅಷ್ಟು ಮಾಡಿ. ಇಷ್ಟೇ ಆಗುತ್ತಾ, ಇಷ್ಟೇ ಆಗುತ್ತಾ, ಜಸ್ಟ್ ಈಗ ಸ್ವಲ್ಪ ಅಲ್ಗಾಡ್ಸೋದಕ್ಕಾಗತ್ತಾ ಅಷ್ಟೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಹೀಗೆ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಗಟ್ಟಿಯಾಗಿ ಇಲ್ಲಿ ಇಟ್ಕೊಂಡು ಪ್ರಯತ್ನವನ್ನ ಪಡಬೇಕು. ಸಾಧ್ಯ ಆಗಿಲ್ಲ ಅಂದರೆ ಇನ್ನೊಬ್ರು ಸಪೋರ್ಟನ್ನು ತಗೊಳ್ಳಿ, ತಗೊಂಡು ಟ್ರೈ ಮಾಡಿ. ಇಲ್ಲಾಂದರೆ ನೀವೇ ಇನ್ನೊಂದು ಕೈಯಿಂದ ಇಟ್ಕೊಂಡು ಈ ರೀತಿ ಪ್ರಾಕ್ಟೀಸ್ ಮಾಡಬೇಕು. ನಂತರ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ, ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಈ ರೀತಿ ಟ್ಯಾಪ್ ಮಾಡಬೇಕು. ಮಸಾಜ್ ಮಾಡಿ ಹೀಗೆ, ಮತ್ತೆ ಟ್ಯಾಪ್ ಮಾಡಿ ಹೀಗೆ. ಈ ರೀತಿ ಒಂದು ಟೇಬಲ್ ಮೇಲೆ ನಿಮ್ಮ ಕೈಯನ್ನು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಜಸ್ಟ್ ಹೀಗೆ ಮೇಲೆ ಕೆಳಗಡೆ ಮೂಮೆಂಟ್ಸನ್ನು ಮಾಡಬೇಕು. ಹೀಗೆ ಹೀಗೆ ಎಷ್ಟು ಸಾಧ್ಯನೋ ಅಷ್ಟು. ನಿಮಗೆ ಜಾಸ್ತಿ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಜಾಸ್ತಿ ಇಲ್ಲಿವರೆಗೂ ಮೇಲೆ ತರಕ್ಕಾಗತ್ತೆ ಕೈ ಅಂದರೆ ಮಾಡಬಹುದು. ಇಲ್ಲ ಅಂದರೆ ಜಸ್ಟ್ ಎಷ್ಟಾಗುತ್ತೋ ಅಷ್ಟು ಹೀಗೆ ನಿಮ್ಮ ಕೈಯನ್ನು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ನಿಧಾನವಾಗಿ ಟ್ರೈ ಮಾಡಿ, ಈ ರೀತಿ ಮಾಡಿ. ಪ್ರತಿ ಎಕ್ಸಸೈಸ್ ಮಾಡಿದಾಗಲೂ ಕೂಡ ಟಯರ್ಡ್ ಅನಿಸ್ತಿರುತ್ತೆ, ಕೈ ತುಂಬ ಅಂದರೆ ಶಕ್ತಿ ಇಲ್ಲ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಸೊ ಹಾಗಾಗಿ ಮಧ್ಯ ಮಧ್ಯ ಬ್ರೇಕನ್ನು ತಗೊಂಡು, ಬ್ರೇಕ್ ತಗೊಂಡಾಗ ಈ ರೀತಿ ಮಸಾಜ್ ಮಾಡೋದು, ಈ ರೀತಿ ಟ್ಯಾಪ್ ಮಾಡೋದನ್ನ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ ಈ ರೀತಿ ಮೂವ್ ಮಾಡೋದಕ್ಕೆ ಟ್ರೈ ಮಾಡಿ. ಸಪೋರ್ಟ್ಗೆ ಬೇಕಿದ್ರೆ ಕೈಯನ್ನು ಹೀಗೆ ಹಿಡ್ಕೋಬೇಕು ನೋಡಿ, ಹೀಗೆ 10 ರೌಂಡ್ಸ್ ಹೀಗೆ ಮಾಡಿ. ನಂತರ ನೋಡಿ ಹೀಗೆ ಕೈ ತೆಗಿಚಿನ ನಿಂದು ಹೀಗೆ. ಇಷ್ಟು ಆರಾಮಾಗಿ ಮಾಡೋದಕ್ಕಾಗಲ್ಲ, ಕಷ್ಟ ಆಗತ್ತೆ, ಬಟ್ ನೀವು ಪ್ರಯತ್ನವನ್ನ ಪಡಬೇಕು. ಹೀಗೆ ಎಷ್ಟಾಗುತ್ತೋ ಅಷ್ಟು ನೋಡಿ ಹೀಗೆ. ಮತ್ತು ಈ ಕಡೆಗೂ ಸ್ವಲ್ಪ ಟ್ರೈ ಮಾಡಿ ಹೀಗೆ ನೋಡಿ ಹೀಗೆ. ನಂತರ ಮಸಾಜ್ ಮಾಡ್ಕೊಳ್ಳಿ. ಹೇರ್ ಬ್ರಷ್ ಇದ್ದರೆ ಅದರಿಂದ ಮಸಾಜ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈಗ ನೆಕ್ಸ್ಟ್ ಒನ್ನು ನಿಮ್ಮ ಬೆರಳುಗಳನ್ನು ಕ್ಲೋಸ್ ಮಾಡಬೇಕು, ಈ ರೀತಿ ಓಪನ್ ಮಾಡಬೇಕು ನೋಡಿ ಹೀಗೆ ಕ್ಲೋಸ್ ಮಾಡಿಕೊಂಡು ಬೆಂಡ್ ಮಾಡಿ, ನಂತರ ಈ ರೀತಿ ಓಪನ್ ಮಾಡಿ ನೋಡಿ ಹೀಗೆ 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 ಮಾಡಿ ಹೀಗೆ ಓಪನ್ ಮಾಡಬೇಕು. ಈ ರೀತಿ ಮಾಡಿ.
ಎಷ್ಟು ನಿಧಾನವಾಗಿ ಸಾಧ್ಯನೋ ಅಷ್ಟು ನಿಧಾನವಾಗಿ ನೀವು ಟ್ರೈ ಮಾಡ್ಬೋದು. ದಿನಕ್ಕೆ 2 ಸಲ ಮಾಡಬೇಕು, ಬೆಳಗ್ಗೆ ಮತ್ತು ಸಂಜೆ. 3 ಸಲ ಮಾಡಿದ್ರು ಏನು ತೊಂದರೆ ಇಲ್ಲ. ತುಂಬ ಆಯಾಸ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಬ್ರೇಕ್ ತೊಗೊಂಡು ಬ್ರೇಕ್ ತೊಗೊಂಡು ಸ್ವಲ್ಪ ಮಸಾಜ್ ಮಾಡಿ. ಯಾವುದಾದ್ರೂ ಬ್ರಷ್ ಇದ್ದರೆ, ಹೇರ್ ಬ್ರಷ್ ಇದ್ದರೆ ಅದರಿಂದ ಕೂಡ ಮಸಾಜ್ ಮಾಡ್ಕೊಳ್ತಾ ಇದ್ದರೆ ಅವಾಗ ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ನಿಮ್ಮ ಕೈ ತುಂಬ ಬೇಗ ಸ್ಟ್ರೆಂಥನ್ ಆಗುತ್ತೆ. ನೋಡಿ ಹೀಗೆ. ನಂತರ ಮಸಾಜ್ ಮಾಡ್ಕೊಳ್ಳಿ. ಪ್ರತಿ ಎಕ್ಸಸೈಸ್ ಆಗಿದ ನಂತರ ಕೂಡ ನೀವು ಮಸಾಜ್ ಮಾಡಬೇಕು. ನೀವು ಮಸಾಜ್ ಮಾಡೋಕ್ಕಾಗಿಲ್ಲ ಅಂದರೆ ಬೇರೆಯವ್ರ ಹೆಲ್ಪನ್ನು ತಗೊಳ್ಬೋದು. ನಂತರ ನೋಡಿ, ಬೆರಳುಗಳನ್ನು ಈ ರೀತಿ ಓಪನ್ ಮಾಡಿ ಕ್ಲೋಸ್ ಮಾಡಿ ಹೀಗೆ. ಈ ರೀತಿ. ನಂತರ ಈ ರೀತಿ ಈ ರೀತಿ ಮೂಮೆಂಟ್ಸ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಎಲ್ಲವನ್ನೂ ಒಂದು 10 or 20 counts count ಮಾಡ್ಕೊಂಡು ಮಾಡಿ. ದಿನಕ್ಕೆ 2 ಸಲ ಮಾಡಿ, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ನೀವು ಬೇಕಿದ್ದರೆ ಸಪೋರ್ಟನ್ನು ತೊಗೊಂಡು ಇಷ್ಟ ಆಗುತ್ತೋ ಈ ಕೈಯಿಂದ ಹಿಡ್ಕೊಳ್ಳಿ ನಿಮ್ಮ ತೋಳನ್ನು, ಈ ಜಾಯಿಂಟನ್ನು ಹಿಡ್ಕೋಬಹುದು ಹಿಂಗೆ. ಈ ಜಾಯಿಂಟನ್ನು ಹಿಡ್ಕೊಂಡು ಹೀಗೆ. ನಂತರ ಟ್ಯಾಪ್ ಮಾಡಿ, ಈ ರೀತಿ ಟ್ಯಾಪ್ ಮಾಡಿ. ನಿಮ್ಮ ಬೆರಳುಗಳಿಂದ ಹೀಗೆ ಮಾಡಿ, ಹೀಗೆ. ಇಲ್ಲ ಹೇರ್ ಬ್ರಷ್ ಇದ್ದರೆ ಅದನ್ನು ಕೂಡ ತಗೊಳ್ಬಹುದು. ಹೀಗೆ ಮಾಡಬೇಕು. ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ದಿನಕ್ಕೆ 2 ಸಲ ಮಾಡಿ, ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಒಂದು 4 ದಿನ ಮಾಡಿದೆ, 3 ದಿನ ಮಾಡಿದೆ, ವರ್ಕ್ ಆಗ್ತಾ ಇಲ್ಲ ಅಂತ ಬಿಟ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ. ನೀವು ಇದನ್ನು ರೆಗ್ಯುಲರಾಗಿ ಮಾಡಬೇಕು. ಯಾಕೆ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ, ಅಂದರೆ ಒಬ್ಬೊಬ್ಬರಿಗೆ ಜಾಸ್ತಿ ಪ್ರಾಬ್ಲಮ್ ಆಗಿರ್ಬೋದು, ಕೆಲವರು ಕಡಿಮೆ ಸಮಸ್ಯೆ ಆಗಿರಬಹುದು. ಸೊ ಯಾವುದೇ ಒಂದು ಎಕ್ಸಸೈಸ್ ಇರಲಿ, ಟ್ರೀಟ್ಮೆಂಟ್ ಇರಲಿ, ಸೊ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ವರ್ಕ್ ಮಾಡ್ತಾ ಇರುತ್ತೆ ಅಲ್ವಾ. ಸೊ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ತೊಂದರೆ ಆಗಿದೆ ಅದ್ರ ಮೇಲೆ ನಮಗೆ ಎಷ್ಟು ಬೇಗ ಕ್ಯೂರ್ ಆಗ್ತೀವಿ ಅನ್ನೋದು ಕೂಡ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪ್ರತಿದಿನ ಟ್ರೈ ಮಾಡಿ, ಕ್ಯೂರ್ ಆಗೋವರೆಗೂ ಬಿಡಬೇಡಿ, ಇದನ್ನು ಟ್ರೈ ಮಾಡಿ. ಇದ್ರ ಜೊತೆಗೆ ನಿಮ್ಗೆ ಏನಾದರೂ ನಿಮ್ಮ ಡಾಕ್ಟರು ಬೇರೆ ಯಾವುದಾದ್ರೂ ಎಕ್ಸಸೈಸ್ಗಳನ್ನ ರೆಫರ್ ಮಾಡಿದರೆ, ಹೇಳ್ಕೊಟ್ಟಿದ್ರೆ ನಿಮಗೆ ಅದನ್ನು ಕೂಡ ಟ್ರೈ ಮಾಡಿ, ಖಂಡಿತ ತುಂಬ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನು ನೋಡ್ತಾ ಇದ್ದರೆ ನನ್ನ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.